ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ರಾಜೀವ್ ನೃಪತುಂಗ. ನೋಡ್ತಾ ಇರ್ಬೋದು, ಹಿಸ್ಟಾರಿಯನ್ ಆಗಿ ಇವತ್ತೊಂದು ಮೂವಿನ ರಿವ್ಯೂ ಮಾಡಕ್ ಬಂದಿದ್ದೀನಿ. ಅದು ಯಾವ ಮೂವಿ ಅಂತ ತಮ್ಗೆಲ್ಲ ಗೊತ್ತಿರುತ್ತೆ. ಇತ್ತೀಚೆಗೆ ಬಿಡುಗಡೆ ಆದಂತಹ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ you I cinema. ಇದ್ರ ಬಗ್ಗೆ ಒಂದು ರಿವ್ಯೂ ಮಾಡಬೇಕು ಅಂತ. ಎಲ್ಲ ಒಂದು ಈ ಸಿನಿಮಾ ನೋಡಿದಾಗ ನಮ್ಮ ವಿದ್ಯಾರ್ಥಿಗಳೆಲ್ಲ ಯಾಕೆ ಈ ಸಿನಿಮಾ ನೋಡ್ಬೇಕು, ಇತಿಹಾಸ ದೃಷ್ಟಿಕೋನದಿಂದ ಈ ಸಿನಿಮಾ ವಿಚಾರಗಳು ಏನು ಅಂತ ನೋಡಿದಾಗ ನಿಜವಾಗ್ಲೂ ಸಾಕಷ್ಟು ಜನ ಈ ಚಿತ್ರನ ಅರ್ಥನೇ ಮಾಡ್ಕೊಳಕ್ ಆಗಲ್ಲ. ಅದು ಸತ್ಯ ಕೂಡ ಹೌದು. ಯಾಕಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಅವನ ಜೀವನದ ದೃಷ್ಟಿಕೋನದಲ್ಲಿ ಅವನಿಗೆ ಊಟ ಬೇಕು, ಅವನಿಗೊಂದು ಮನೆ ಬೇಕು, ಮತ್ತೆ ಅವ್ನಿಗೆ ಬೇಕಾಗಿರೋಂಥ ಬೇಸಿಕ್ ನೀಡ್ಸ್ ಏನಾದ್ರೂ ಸಿಕ್ಕಿದ್ರೆ ಅಷ್ಟಕ್ಕೆ ಅವ್ನು ತೃಪ್ತನಾಗ್ತಾನೆ, ಅವ್ನ ಜೀವನ ಸರಾಗವಾಗಿ ನಡಿಬೇಕು ಅಷ್ಟೇ ಬಯಸ್ತಾ ಹೋಗ್ತಾನೆ. ಎಲ್ಲ ಒಂದ್ ಕಡೆ ಈ ಇಂಟೆಲೆಕ್ಚುಯಲ್ ಆಗಿರುವಂತವ್ರು ಸಾಕಷ್ಟು, ಈ ಕವಿಗಳಿರ್ಬೋದು, ಪೊಲಿಟಿಷಿಯನ್ಸ್ ಇರ್ಬೋದು, ಸ್ಟೇಟ್ಸ್ಮನ್ಸ್ ಇರ್ಬೋದು, ಇವ್ರದೆಲ್ಲ ಆಲೋಚನೆಗಳು ಬೇರೆ ಹೋಗ್ತಾ ಹೋಗುತ್ತೆ, ಅವ್ರ ವಿಷನ್ ಬ್ರಾಡ್ ಆಗ್ತಾ ಹೋಗುತ್ತೆ. ಈ ಒಂದು ದೃಷ್ಟಿಕೋನದಿಂದ you I ಸಿನಿಮಾನ ನೋಡೋದಾದ್ರೆ ಪ್ರಪಂಚದಲ್ಲಿ ನಡೆದಿರುವಂತಹ ಮಹಾಕ್ರಾಂತಿಗಳು ಏನು ಹಿಂದೆ ನಡೆದಿತ್ತೋ ಮುಂದೆ ನಡಿಬಹುದಾದಂತಹ ಕ್ರಾಂತಿಗಳಿಗೆ ನಾಂದಿ ಆಗುತ್ತೆ. ಅಂದ್ರೆ ಹೇಗೆ ಅಂತ ಹೇಳಕ್ ಹೋದ್ರೆ, ನಾವೆಲ್ಲ ನಮ್ಮ ಭಾರತವನ್ನ ಬ್ರಿಟಿಷ್ ಅವರ ಕೆಳಗಡೆ ನಾವಿದ್ವಿ, ಸ್ವತಂತ್ರ ಪಡೆದ್ವಿ, ಇದೆಲ್ಲ ನಮ್ಗೆ ಗೊತ್ತು. ಅದಕ್ಕಿಂತ ಹಿಂದಿನ ಕತೆ ನಾವು ಜಗತ್ತಿನ ಆದ್ಯಂತ ಈ ಒಂದು ಇತಿಹಾಸವನ್ನ ತಿಳ್ಕೊಂತ ಹೋಗ್ಬೇಕಂದ್ರೆ ನಮ್ಗೆಲ್ಲ ಗೊತ್ತಂಗೆ ಬ್ರಿಟಿಷ್ ಅವರು ಭಾರತನೇ ಅಲ್ಲ, ಬೇರೆ ದೇಶಗಳನ್ನು ಆಡಳಿತ ಮಾಡ್ತಾ ಹೋದ್ರು. ಸಾಕಷ್ಟು ದೇಶಗಳು ಯುರೋಪ್ ರಾಷ್ಟ್ರಗಳ ಕೆಳಗಡೆ ಕಂಟ್ರೋಲ್ ಬರ್ತಾ ಹೋಯ್ತು. ಸ್ಪೈನ್ ಆಗಿರ್ಬೋದು, ಫ್ರೆಂಚ್ ಆಗಿರ್ಬೋದು, ಅಮೆರಿಕಾದಲ್ಲಿರುವಂತ ಸ್ವಲ್ಪ ದೇಶಗಳನ್ನ ಅವ್ರ ಕಂಟ್ರೋಲಲ್ಲಿ ಇಟ್ಕೊಂತಾ ಹೋದ್ರು. ಇಂಥ ಒಂದು ಪರಿಸ್ಥಿತಿಲಿ ನಮ್ಗೆಲ್ಲ ಯು ಐ ನಲ್ಲಿ ತೋರಿಸಿದ್ದಾರೆ ಆಡಮ್ ಅಂಡ್ ಈವ್, ಕ್ರೈಸ್ತ ಧರ್ಮದ ಉದಯ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿ ಉಪೇಂದ್ರ ಅವರು ಅದನ್ನ ಶೂಟ್ ಮಾಡ್ತಾ ಹೋಗ್ತಾರೆ. ಹಾಗೆ ನಾವು ಭಗವದ್ಗೀತೆಯಲ್ಲಿ ನೋಡೋದಾದ್ರೆ ಸಂಭವಾಮಿ ಯುಗೆ ಯುಗೆ ಅಂತ, ಅಂದ್ರೆ ಅಧರ್ಮ ತಾಂಡವ ಆಡಿದಾಗ ಧರ್ಮ ಸಂಸ್ಥಾಪನೆ ಮಾಡಕ್ಕೆ ಯಾರಾದ್ರೂ ಒಬ್ರು ಬಂದೇ ಬರ್ತಾರೆ, ಅಧರ್ಮ ಕಡಿಮೆ ಆಗುತ್ತೆ, ತಿರ್ಗಾ ಧರ್ಮ ಎದೊಳುತ್ತೆ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ. ಹಾಗೆ ನಾವು ಜೀಸಸ್ ಅವ್ರನ್ನ ನೋಡೋದಾದ್ರೆ ಅವ್ರು ಬಂದಂತ ಒಂದು ಸಂದರ್ಭದಲ್ಲಿ ನೋ ಬ್ಲಡ್ ಅಂತ ಅವ್ರು ಹೇಳಿದ್ರು. ಅವ್ರ ಹೆಸರಲ್ಲೇ ಜಾಗತಿಕ ಮಟ್ಟದಲ್ಲಿ ಯುದ್ಧ ಆಗೋಯ್ತು, ಅಂದ್ರೆ ಧರ್ಮದ ಹೆಸರಲ್ಲೇ ಯುದ್ಧ ಆಗೋಯ್ತು. ಹಾಗೆ ಇಲ್ಲಿನ ಒಂದು ವಾತಾವರಣಕ್ಕೆ ಬಂದಾಗ ಬಸವಣ್ಣ ಅವರು ಜಾತೀಯತೆ ಬೇಡ ಅಂತ ಅವ್ರು ಹೇಳಿ ಆ ಅವ್ರು ಒಂದು ಮೆಸೇಜ್ ಕೊಟ್ಟಾಗ ಜನ ಅವ್ರಿಗೆ ಕಲ್ಲಲ್ಲಿ ಹೊಡೆದ್ರು. ಆ ಒಂದು ಕಾನ್ಸೆಪ್ಟ್ ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಬಂದಂತ ಮೆಸೆಂಜರ್ಸ್ ಎಲ್ಲ ಏನ್ ಮೆಸೇಜ್ ಕೊಡಕ್ ಹೋದ್ರು ಆ ಮೆಸೇಜ್ ನಾವು ತಗೊಳ್ಳಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವ್ರ ಹೆಸರಲ್ಲೇ ನಾವು ಒಂದೊಂದು ಜಾತಿ ಧರ್ಮ ಮಾಡ್ಕೊಂಡ್ಬಿಟ್ವಿ ಅಂತ ತುಂಬಾ ಚೆನ್ನಾಗಿ ಅದನ್ನ ತೋರಿಸಿದ್ದಾರೆ. ಇಲ್ಲಿ ನಾವು ಓದ್ತೀವಿ ನಮ್ಮ ಇತಿಹಾಸದಲ್ಲಿ ಈ ಮೆಸೆಂಜರ್ಸ್ ಬಗ್ಗೆ ಓದ್ತೀವಿ, ಸೋಷಿಯಲ್ ರಿಫಾರ್ಮರ್ಸ್ ಬಗ್ಗೆ ಓದ್ತೀವಿ, ಶಂಕರಾಚಾರ್ಯ, ಮಧ್ವಾಚಾರ್ಯ ಇವರೆಲ್ಲ ಏನ್ ರಿಫಾರ್ಮ್ಸ್ ತಂದ್ರು, ಬಸವಣ್ಣ ಆಗಿರ್ಬೋದು, ಇವ್ರ ಬಗ್ಗೆ ಎಲ್ಲ ಓದ್ತಾ ಹೋಗ್ತೀವಿ. ಮತ್ತೆ ಬುದ್ಧ ತಂದಂತ ಒಂದು ಬದಲಾವಣೆ ಏನಾಯ್ತು, ಎಷ್ಟು ಚೆನ್ನಾಗಿ ಆತ್ಮದ ಉದ್ಧಾರ ನಿನ್ನ ಮನಸ್ಸನ್ನ ಯಾವ ತರ ಇಟ್ಕೊಬೇಕು ಅಂತ ಆ ಕಾನ್ಸೆಪ್ಟ್ ನ ಸತ್ಯ ಅನ್ನುವಂಥ ಕ್ಯಾರೆಕ್ಟರ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತನ್ನ ಮನಸ್ಸು ಮತ್ತೆ ತನ್ನ ಬುದ್ಧಿವಂತಿಕೆಯಿಂದ ಹೇಗೆ ಅವನ್ ಆಚೆ ಬರ್ತಾನೆ, ಅವನ್ಗೆ ಅವನೇ ಆಚೆ ಬರ್ಬೇಕು, ಬೇರೆಯವ್ರ ಮಾತ್ ಕೇಳಿ ಇನ್ಫ್ಲೂಯೆನ್ಸ್ ಆಗಕ್ಕಿಂತ ಸ್ವಂತಿಕೆ ಆದಂತ ಪ್ರತಿಯೊಬ್ಬನಲ್ಲೂ ಒಂದು ಐಡಿಯಾಲಜಿ ಅಂತ ಇದೆ ಅಂತ ಹೇಳಿ ಬುದ್ಧನ ಮೂಲಕ ಅವರು ತೋರಿಸ್ತಾ ಹೋಗ್ತಾ ಇದ್ದಾರೆ. ಸೊ ಇದೆಲ್ಲ ನೋಡೋದಾದ್ರೆ ಇತಿಹಾಸಕ್ಕೆ ತುಂಬಾ ಚೆನ್ನಾಗಿ ಈ ಸಿನಿಮಾ ಕನೆಕ್ಟ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ನಮ್ಗೆಲ್ಲ ಗೊತ್ತಿರುವಂಗಂದ್ರೆ ರೋಮನ್ ಕ್ಯಾಥಲಿಕ್ ಚರ್ಚ್ಗಳಲ್ಲಿ ಆದಂತಹ ಕೆಲವು ಘಟನೆಗಳಿರ್ಬೋದು, ಇಲ್ಲ ಆಡಳಿತ ಸರಿಯಾಗಿ ಆಗದೆ ಇರ್ಬೋದು. ಯಾಕಂದ್ರೆ ಚರ್ಚ್ಗಳೇ ಆಗಿನ ಕಾಲದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ. ಅವ್ರನ್ನ ಪ್ರೊಟೆಸ್ಟ್ ಮಾಡುವಂತಹ ಒಂದು ಜನಾಂಗ ಉಟ್ಕೊಂತು, ಪ್ರೊಟೆಸ್ಟೆಂಟ್ ಅಂತ ಏನಿದಾಯ್ತು, ಎರಡು ವಿಭಾಗ ಆಗೋಯ್ತು. ಯುರೋಪ್ನಲ್ಲಿ ಕ್ರೈಸ್ತ ಧರ್ಮದಿಂದ ಎರಡು ಪಂಗಡಗಳಾಗಿ ಅದರದೇ ಆದ ರೀತಿ ನೀತಿಗಳು ಬದಲಾಗ್ತಾ ಹೋಯ್ತು. ಗೂಗಲ್ ನಮ್ಮ ಬೈಬಲ್ ಇಂಟರ್ಪ್ರಿಟೇಷನ್ ಆಗ್ತಾ ಹೋಯ್ತು. ಸೊ ಈ ಒಂದು ಸಂದರ್ಭದಲ್ಲಿ ಮಾರ್ಟಿನ್ ಲೂಥರ್ ಅನ್ನೋರು ಪ್ರೊಟೆಸ್ಟೆಂಟ್ ಕ್ರಾಂತಿಯ ಒಂದು ಪ್ರಮುಖ ವ್ಯಕ್ತಿ ಆಗ್ತಾ ಹೋಗ್ತಾರೆ. ನಂತರ ಒಂದಷ್ಟು ಜನ ಇಲ್ಲಪ್ಪ ನಮ್ಗೆ ಯಾವ ಧರ್ಮನೇ ಬೇಡ, ನಾವು ಈ ಜಾಗದಲ್ಲಿ ಇರೋದಿಲ್ಲ, ಇದ್ರೆ ಐದರ್ ನಾವು ರೋಮನ್ ಕ್ಯಾಥಲಿಕ್ ಹೋಗ್ಬೇಕು ಇಲ್ಲ ಪ್ರೊಟೆಸ್ಟೆಂಟ್ ಹೋಗ್ಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಅವರು ನಮ್ಗೊಂದು ಹೊಸ ಜಾಗ ಬೇಕು ಅಂದಾಗ ಆಗ್ತಾನೆ ಈ ಸೈಲರ್ಸ್ ಎಲ್ಲ ಕಂಡಿಡಿದಂತಹ ಹೊಸ ಒಂದು ಜಾಗ ಯಾವ್ದಾಗುತ್ತೆ, ಅಮೆರಿಕ ಆಗ್ತಾ ಹೋಗುತ್ತೆ. ಅಮೆರಿಕ ವೆಸುಪಿ ಅನ್ನುವಂತಹ ಒಬ್ಬ ಯಾತ್ರಿಕ ಆ ಜಾಗನ ಕಂಡಿಡಿತಾನೆ. ಅಲ್ಲಿ ರೆಡ್ ಇಂಡಿಯನ್ಸ್ ಅಂತ ಬುಡಕಟ್ಟು ಜನಾಂಗ ಮಾತ್ರ ಇದ್ರು. ಸೊ ಈ ಯಾವ ಯುರೋಪ್ ದೇಶಗಳಾದ ಇಂಗ್ಲೆಂಡ್, ಫ್ರೆಂಚ್, ಇಲ್ಲಿಂದ ಕೆಲವರು ನಮ್ಗೆ ಧರ್ಮದ ಇದೇ ಬೇಡ ಅಂತ ಹೇಳಿ ಆಚೆ ಬರ್ಬೇಕು ಅಂತ ಆಸೆ ಪಟ್ಟಿ ಬಂದಂತವ್ರು. ಮೇ ಫ್ಲವರ್ ಅನ್ನುವಂತಹ ಒಂದು ಮೊದಲನೆಯ ಒಂದು ಹಡಗಿನಲ್ಲಿ ಈ ಅಮೆರಿಕ ಜಾಗಕ್ಕೆ ಬರ್ತಾರೆ. ಆದ್ರೆ ಇಲ್ಲಿ ಬಂದಂತ ಇವ್ರಿಗೆ ಬ್ರಿಟಿಷ್ ಸರ್ಕಾರ ಮಲ್ತಾಯಿ ಧೋರಣೆ ಮಾಡ್ತಾ ಹೋಗುತ್ತೆ. ಟ್ಯಾಕ್ಸ್ ಎಲ್ಲ ನೀವು ಇಲ್ಲಿಗೆ ಕಟ್ಟಬೇಕು, ಏನಾದ್ರೂ ನೀವು ಟ್ಯಾಕ್ಸೇಷನ್ ಮಾಡ್ಬೇಕಂದ್ರೆ ಇಲ್ಲಿಗೆ ಬರ್ಬೇಕು. ಹೇಗೆ ನಮ್ಗೆ ಉಪ್ಪಿನ ಮೇಲೆ ತೆರಿಗೆ ಬಂತು ನಮ್ ದೇಶದ ಮೇಲೆ, ಹಂಗೆ ಅಮೆರಿಕನ್ಸ್ಗೆ ಸಕ್ಕರೆ ಮೇಲೆ ತೆರಿಗೆ ಬಂತು. ಇದೆಲ್ಲ ನೋಡಿದಂತಹ ಅಮೆರಿಕನರು, ಯುರೋಪಿಂದ ನಾವು ಆಚೆ ಬಂದಿದೆ, ಹೌದು ಅದು ನಮ್ಮ ತಾಯಿ ದೇಶನೇ, ಆದ್ರೆ ನಮ್ಮನ್ನ ನಾವೇ ಆಡಳಿತ ಮಾಡ್ಕೊಬೋದಲ್ಲ, ನಮ್ಗೊಂದು ಫ್ರೀಡಮ್ ಬೇಕು, ಲಿಬರ್ಟಿ ಬೇಕು ಅನ್ನುವಂತ ಒಂದು ವಾಯ್ಸ್ ಆಯ್ತು. ಥಾಮಸ್ ಪೇನ್, ಥಾಮಸ್ ಜೆಫರ್ಸನ್ ಇವರೆಲ್ಲ ಸಾಕಷ್ಟು ಪುಸ್ತಕಗಳನ್ನ ಬರಿತಾ ಹೋಗ್ತಾರೆ, ಜಾಗೃತಿ ಮೂಡಿಸ್ತಾರೆ. ಏನು ಒಂದು ನಾಗರಿಕನ ರೈಟ್ಸ್ ಏನು, ಯಾಕೆ ನಮ್ದೇ ಆದಂತಹ ಸರ್ಕಾರ ಆಡಳಿತ ನಾವು ಮಾಡ್ಕೊಬಾರ್ದು. ಸೊ ಇಲ್ಲಿಗೆ ಒಂದು ಇದು ವಾಯ್ಸ್ ಆಗುತ್ತೆ. ಸೊ ಎಲ್ಲ ಒಂದು ಟೀ ಚೆಸ್ಟ್ಗಳನ್ನ ಕಳಿಸ್ತಾರೆ, ಅಂದ್ರೆ ಟೀ ಪ್ಯಾಕೆಟ್ಸ್ಗಳನ್ನ ಬ್ರಿಟಿಷ್ ಇದರಿಂದ ಬಂದಾಗ ಇವ್ರು ಅದನ್ನೆಲ್ಲ ಸಮುದ್ರಕ್ಕೆ ಬಿಸಾಕ್ತಾರೆ. ಅದು ಆ ರೀತಿಯಾದ ಒಂದು ಪ್ರತಿಭಟನೆ ಮಾಡ್ತಾರೆ. ತದನಂತರ ಥಾಮಸ್ ಜೆಫರ್ಸನ್ ಮೂಲಕ ಆ ಜಾರ್ಜ್ ವಾಷಿಂಗ್ಟನ್ ಇವರೆಲ್ಲ ಸೇರ್ಕೊಂಡು ಒಂದು ಮಹಾ ಯುದ್ಧನೇ ಆಗುತ್ತೆ. ಆ ಯುದ್ಧದಲ್ಲಿ ಅಮೆರಿಕ ಗೆಲ್ತಾರೆ. ಸೊ ಅದು ಅಮೆರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಅಂತ ಹೇಳ್ತೀವಿ ನಾವು. ನೀವೆಲ್ಲ ನೋಡ್ಬೋದು ಲಿಬರ್ಟಿ ಆಫ್ ಸ್ಟ್ಯಾಚ್ಯೂ ಇದೆ.
ಸೊ ಈ ಒಂದು ಲಿಬರ್ಟಿ ಅನ್ನುವಂತ ಒಂದು ಕಾನ್ಸೆಪ್ಟ್ ಏನಾಯ್ತು, ಆ ಕ್ರಾಂತಿಗೆ ಇಡೀ ದೇಶಕ್ಕೆ, ಇಡೀ ದೇಶ ಅಂದ್ರೆ ಇಡೀ ಪ್ರಪಂಚಕ್ಕೆ ಮಾದರಿ ಆಗ್ತಾ ಹೋಗುತ್ತೆ. ಅದರಿಂದ ಅಮೆರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ನಮ್ಮ ಇಂಡಿಯಾಗೂ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗುತ್ತೆ. ನೋಡಿ, ಈ ಕ್ರಾಂತಿ ಬಗ್ಗೆ ಯಾಕೆ ಈ ಸಿನಿಮಾ ಕನೆಕ್ಟ್ ಮಾಡ್ತಾ ಹೋಗ್ತೀವಿ ಅಂದ್ರೆ, ಫ್ರೀಡಮ್ ಬೇಕು. ಹಾಡಲ್ಲೇ ಬರುತ್ತೆ ಸತ್ಯ ಫ್ರೀಡಮ್ ಅಂತ. ಫ್ರೀಡಮ್ ಅಂದ್ರೆ ಜನರಿಗೆ ಆಯ್ಕೆ ಮಾಡ್ಕೊಳ್ಳುವಂತಹ ಫ್ರೀಡಮ್ ಬೇಕು ಅಂತ. ಅದು ಆಲ್ರೆಡಿ ನಮ್ಮಲ್ಲಿ ಇದೆ, ಡೆಮಾಕ್ರಸಿಲಿ ಇದೆ ಅಂತಾನೆ ಅವ್ರು ಹೇಳ್ತಾ ಹೋಗ್ತಾರೆ. ಆ ಚಿತ್ರದ ಮೂಲಕ ನಮ್ಗೆ ತೋರಿಸ್ತಾ ಹೋಗ್ತಾರೆ. ಇನ್ ಮುಂದೆ ಬರೋದಾದಂತೆ ಮುಂದೆ ಬರೋದಾದ್ರೆ ಇನ್ನ ದೊಡ್ಡ ಕ್ರಾಂತಿ ಆಗುತ್ತೆ ಫ್ರೆಂಚ್ ಅಲ್ಲಿ. ಫ್ರೆಂಚ್ ಕ್ರಾಂತಿನ one of the beautiful revolution of the world ಅಂತ ಹಿಸ್ಟಾರಿಯನ್ಸ್ ಹೇಳ್ತಾ ಹೋಗ್ತಾರೆ. ಎಂತ ಒಂದು ಪರಿಸ್ಥಿತಿ ಅಂದ್ರೆ, ಒಂದು ರಾಜ ಸಾರ್ವಭೌಮ ಯಾರು ಒಬ್ಬ ಲೂಯಿಸ್ ಬೌರ್ಬೋನ್ ಡೈನೆಸ್ಟಿ ಅಂತ ಇರುತ್ತೆ, ಲೂಯಿಸ್ ಸಿಕ್ಸ್ಟೀನ್ ಅಂತ, ಹದಿನಾರನೆಯ ಲೂಯಿಸ್. ಅವನು ಸಾಕಷ್ಟು ದೇಶದ ಮೇಲೆ ಸಾಲ ಮಾಡ್ಬಿಟ್ಟಿರ್ತಾನೆ. ಒಂದು ಅಮೇಶ್ ಅಮೆರಿಕಾಗೂ ಸಪೋರ್ಟ್ ಮಾಡಿರ್ತಾನೆ, ಆದ್ರೆ ಸಾಕಷ್ಟು ದೇಶದ ಮೇಲೆ ಸಾಲ ಮಾಡಿರ್ತಾನೆ. ಜನರ ಮೇಲೆ ಟ್ಯಾಕ್ಸ್ ತೆರಿಗೆ ಹೆಂಗಾಗುತ್ತೆ ಅಂದ್ರೆ, ನೂರು ರೂಪಾಯಿ ದುಡಿದ್ರೆ ಇಪ್ಪತ್ತು ರೂಪಾಯಿ ಮಾತ್ರ ಅವ್ನಿಗೆ ಸಿಗುತ್ತೆ, ಎಂಬತ್ತು ರೂಪಾಯಿ ಅವನು ಫ್ರಾನ್ಸ್ ಸರ್ಕಾರಕ್ಕೆ ಕಟ್ಟಬೇಕಾಗುತ್ತೆ. ಇದ್ರಲ್ಲೂ ಯಾವ್ಯಾವ ತಾರತಮ್ಯತೆಗಳು ಇದ್ರಲ್ಲಿ ಇರುತ್ತೆ ಅಂದ್ರೆ, ಮೂರು ವಿಭಾಗ ಮಾಡ್ತಾನೆ, first estate, second estate, third estate ಅಂತ. ಫಸ್ಟ್ ಎಸ್ಟೇಟ್ ಎಲ್ಲ ಈ ಚರ್ಚ್ಗೆ ಸಂಬಂಧಪಟ್ಟಿರೋರು ನೋಬಲ್ಸ್, ಅಂದ್ರೆ ರಾಜನ ಸಂಬಂಧಿಕರು, ಇವ್ರಿಗೆ ಯಾವುದೇ ರೀತಿಯಾದಂತ ಟ್ಯಾಕ್ಸ್ ಇಲ್ಲ. ಸೆಕೆಂಡ್ ಎಸ್ಟೇಟ್ ಬಂದಾಗ ಹೌದು, ಇವರು ಅರಮನೆಯಲ್ಲಿರುವಂತಹ ಅಫಿಷಿಯಲ್ಸ್, ಯಾರು ಇವತ್ತು ನಾವು ಸೋ ಕಾಲ್ಡ್ ಕ್ಯಾಪಿಟಲಿಸ್ಟ್ ಅಂತ ಏನ್ ಹೇಳ್ತೀವಿ ಅವ್ರುಗಳು, ಯಾಕಂದ್ರೆ ರಾಜನ್ಗೆ ಅವರೆಲ್ಲ ಸಾಲ ಕೊಡುವಂತವ್ರು, ಅವ್ರಿಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಥರ್ಡ್ ಎಸ್ಟೇಟ್ ಬಂದಾಗ ಯಾರು ನಮ್ಮಂತ ರೈತರು, ಟೀಚರ್ಗಳು, ಲಾಯರ್ಗಳು, ಕೆಲಸ ಮಾಡೋಂಥವ್ರು, ಕಾಮನ್ ಪ್ರೊಫೆಷನಲ್ ಇರೋಂಥವ್ರು, ಇವರೆಲ್ಲರ ಮೇಲೂ ಟ್ಯಾಕ್ಸ್ ಬೀಳುತ್ತೆ. ಅಂದ್ರೆ ಒಂದು ಎಸ್ಟೇಟ್ನ ಟ್ಯಾಕ್ಸ್ ಮೇಲೆ ಇಡೀ ದೇಶ ನಡೀತಾ ಹೋಗ್ತಾ ಇರುತ್ತೆ, ಇನ್ನ ಇಬ್ರಿಗೆ ಟ್ಯಾಕ್ಸೇಷನ್ ಇಲ್ಲ. ಸೊ ಈ ಒಂದು ಪರಿಸ್ಥಿತಿ ಬಂದಂತ ಒಂದು ಸಂದರ್ಭದಲ್ಲಿ ಅಲ್ಲಿನ ಜನರು ಒಂದು ವಾಯ್ಸ್ ರೈಸ್ ಮಾಡ್ತಾರೆ. ಹೇಗೆ ರೈಸ್ ಮಾಡ್ತಾರೆ ಅಂದ್ರೆ ಇಂಟೆಲೆಕ್ಟ್ಸ್ ಬರ್ತಾರೆ. ಈಗ ಹೇಗೆ ನಮ್ಮ ಉಪೇಂದ್ರ ಅವರು ಯೂನಿವರ್ಸಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಒಂದ್ ನಮ್ಗೆ ಕಾನ್ಸೆಪ್ಟ್ ಕೊಡ್ತಾ ಹೋಗ್ತಾರೆ, ಅಲ್ಲಿನ ಇಂಟೆಲೆಕ್ಟ್ಸ್ ಪುಸ್ತಕದ ಮೂಲಕ ಒಂದು ರೆವಲ್ಯೂಷನ್ ಮಾಡ್ತಾರೆ. ಮಾಂಟೆಕ್ಸ್ಕ್ಯೂ ಅಂತ ಬರ್ತಾನೆ, ವೋಲ್ಟೇರ್ ಅಂತ ಬರ್ತಾನೆ, ರೋಶಿಯೋ. ಅವ್ನು ಹುಟ್ಟಿರ್ಲಿಲ್ಲ ಅಂದ್ರೆ ಫ್ರೆಂಚಲ್ಲಿ ಕ್ರಾಂತಿನೇ ಆಗ್ತಾ ಇರ್ಲಿಲ್ಲ. ಅವನು ಒಂದು ಮೂರು ಮ್ಯಾಜಿಕ್ ಪದ ಕೊಡ್ತಾನೆ, ಲಿಬರ್ಟಿ, ಈಕ್ವಾಲಿಟಿ, ಫ್ರೆಂಟರ್ನಿಟಿ ಅಂತ. ಏನು ಲಿಬರ್ಟಿ ಅಂದ್ರೆ ಫ್ರೀಡಮ್. ಹೌದು, ನಮ್ಗೆ ರಾಜ ಸಾರ್ವಭೌಮತ್ವ ಬೇಡ, ನಮ್ಗೆ ನಮ್ಗೆ ಫ್ರೀ ಆಗಿರ್ಬೇಕಾಗುತ್ತೆ, ನಮ್ಮ ಸರ್ಕಾರವನ್ನ ನಾವೇ ಮಾಡ್ಕೊಂತೀವಿ. ನೆಕ್ಸ್ಟ್ ಬರೋದು ಈಕ್ವಾಲಿಟಿ. ಈಕ್ವಾಲಿಟಿ ಅಂದ್ರೆ ಎಲ್ಲರೂ ಸರಿ ಸಮಾನರಾಗ್ಬೇಕು, ಪ್ರತಿಯೊಬ್ಬ ಪ್ರಜೆನೂ ಟ್ಯಾಕ್ಸ್ ಕಟ್ಬೇಕು. ಮತ್ತೆ ನೆಕ್ಸ್ಟ್ ಫ್ರೆಂಟರ್ನಿಟಿ ಬರುತ್ತೆ. ಒಬ್ಬ ಫ್ರೆಂಚ್ ದೇಶದ ಪ್ರಜೆ ಮತ್ತೊಬ್ಬ ಫ್ರೆಂಚ್ ದೇಶದ ಪ್ರಜೆಯ ಸಹೋದರನೇ ಆಗ್ಬೇಕು ಅವನು. ಯಾವುದೇ ಜಾತಿ ಧರ್ಮದಿಂದ ಅವನ್ನ ಗುರುತಿಸಬಾರ್ದು. ನೀನೊಬ್ಬ ಫ್ರೆಂಚ್ ದೇಶದವನು, ಹೌದು ನಾನು ಒಬ್ಬ ಫ್ರೆಂಚ್ ದೇಶದವನು ಅಂತ ಗುರುತಿಸ್ಕೊಬೇಕು. ಈ ಮೂರು ಪದ ಎಷ್ಟು ಮಟ್ಟಕ್ಕೆ ತಗೊಂಡೋಗುತ್ತೆ ಅಂದ್ರೆ, ಆ ಕ್ರಾಂತಿಕಾರರು ಆ ಸೋಷಿಯಲ್ ಕಾಂಟ್ರಾಕ್ಟ್ ಅನ್ನುವಂತಹ ಪುಸ್ತಕ ಬೈಬಲ್ ಆಗ್ಬಿಡುತ್ತೆ. ಆ ರೀತಿ ಆದಂತ ಒಂದು ಫ್ರೆಂಚ್ ಕ್ರಾಂತಿ. ಅಲ್ಲಿಂದ ಆ ಕ್ರಾಂತಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ, ಒಂದು ಗಾದೆ ಮಾತೆ ಹೇಳ್ತಾರೆ, when France gets cold whole Europe sneeze ಅಂತ. ಅಂದ್ರೆ ಫ್ರೆಂಚ್ಗೆ ನೆಗಡಿ ಆದ್ರೆ ಇಡೀ ಯುರೋಪೇ ಅದನ್ನ ಅನುಭವಿಸುತ್ತೆ ಅಂತ. ಆ ರೀತಿ ಆ ಕ್ರಾಂತಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹೌದು, ಎಲ್ಲಾ ಕಡೆನೂ ಡೆಮಾಕ್ರಸಿ ಬರ್ಬೇಕು ಅಂತೇಳಿ ಅದು ಆಗಿನ ಕಾಲದ ಕ್ರಾಂತಿ ಆಗ್ತಾ ಹೋಗುತ್ತೆ. ಸೊ ಹಾಗ್ ನೋಡೋದಾದ್ರೆ ಮೇರಿ ಆಂಟೋನಿಯಾ ಅಂತ ಮಹಾರಾಣಿ ಯಾರಿರ್ತಾಳೆ, ಅವಳು ಅವಳಿಗೆ ಹದಿನಾರು ಸಾವಿರ ಜನ ಆಳು ಕಾಳುಗಳಿರ್ತಾರೆ ಅರಮನೆಯಲ್ಲಿ. ಸೊ ಇಷ್ಟೆಲ್ಲ ಯಾರ್ ದುಡ್ಡು ಇದು? ನಮ್ ಜನರು ದುಡ್ಡೆ ಅಂತ ಜನರಿಗೆ ಅರಿವು ಮಾಡಿಸಂತವ್ರು ಈ ಇಂಟೆಲೆಕ್ಚುಯಲ್ಸ್. ಕಾಲ ಕಾಲಕ್ಕೆ ತಕ್ಕಂತೆ ಈ ರೀತಿ ಕ್ರಾಂತಿಗಳು ನಮ್ಮ ಸಮಾಜಕ್ಕೆ ಬೇಕಾಗುತ್ತೆ ಅಂತ ಹೇಳಿ ನಮ್ಮ ಇತಿಹಾಸನೇ ತೋರಿಸ್ತಾ ಹೋಗ್ತಿದೆ. ಇನ್ನ ಮುಂದಕ್ಕೆ ಬರೋದಾದ್ರೆ ನಾವು ರಷ್ಯನ್ ರೆವಲ್ಯೂಷನ್ ಆಗುತ್ತೆ. ಇಲ್ಲಿ ಕ್ಯಾಪಿಟಲಿಸ್ಟ್ ವರ್ಸಸ್ ವರ್ಕಿಂಗ್ ಕ್ಲಾಸ್. ಹೌದು, ಕ್ಯಾಪಿಟಲಿಸ್ಟ್ಗಳು ಏನು ಅವರು ದುಡ್ಡು ಹಾಕ್ತಾ ಇರ್ತಾರೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ಗೆ. ಒಬ್ಬ ವರ್ಕಿಂಗ್ ಕ್ಲಾಸ್ ಅಲ್ಲಿ ಇರುವಂತ ವ್ಯಕ್ತಿ ಹದಿನೆಂಟು ಅವರ್ ಇಪ್ಪತ್ತು ಅವರ್ ದುಡಿಬೇಕಾದಂತ ಸಂದರ್ಭ ಬರುತ್ತೆ. ಅಷ್ಟು ಅವ್ನು ದುಡಿದ್ರು ಅವನು ಒಂದು ಹೊತ್ತಿನ ಊಟಕ್ಕೆ ಸಾಕಾಗಲ್ಲ, ಅವ್ನಿಗಿರುವಂತ ಜಾಗ ಸಿಗಲ್ಲ, ಸರಿಯಾದ ಜಾಗ ಇರಲ್ಲ. ಅವರೆಲ್ಲ ಏನು ಅಂದ್ರೆ ಕೆಲಸ ಮಾಡಿಸ್ಕೊಳ್ಳೋಂಥ ಮಿಷಿನ್ ಆಗ್ತಾ ಹೋಗ್ಬಿಡ್ತಾರೆ ಈ ವರ್ಕಿಂಗ್ ಕ್ಲಾಸ್ ಎಲ್ಲ. ಇವ್ರ ವಿರುದ್ಧ ಧ್ವನಿ ಎತ್ತಿತ್ತೆ ಫ್ರೆಂಚ್ ರೆವಲ್ಯೂಷನ್. ಅಲ್ಲಿಂದ ಈ ಇತಿಹಾಸ ಎಲ್ಲಾರ್ಗೂ ಗೊತ್ತೇ ಹೊರತು ಕಮ್ಯುನಿಸ್ಟ್ ಪಕ್ಷ ಉದಯ ಆಗುತ್ತೆ. ಈ ರೀತಿಯಾದಂತ ಕ್ರಾಂತಿಗಳಿಗೆಲ್ಲ ಕಾರಣ. ನಾನ್ ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂದಕ್ಕೆ ನಮ್ಮನ್ನ ನಾವು ಜಾಗೃತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ಇಂಥದೊಂದು ಕ್ರಾಂತಿ ಆಗುತ್ತಾ? ಇಂಥದೊಂದು ಕ್ರಾಂತಿಗೆ ಈ ಚಿತ್ರ ಸಹಕಾರಿಯಾಗುತ್ತಾ? ನೋಡಿ, ಒಂದು ಪುಸ್ತಕದಲ್ಲಿ ಒಂದು ವಿಚಾರಗಳನ್ನ ನಾವು ತಿಳಿಸ್ತಾ ಹೋಗ್ಬೋದು, ಒಂದು ಭಾಷಣದಲ್ಲಿ ತಿಳಿಸ್ತಾ ಹೋಗ್ಬೋದು, ಸಿನಿಮಾದಲ್ಲಿ ತಿಳಿಸೋದು ಇದು ಸಾಮಾನ್ಯದ ಮಾತಲ್ಲ. ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಆಗಿದೆ, ಇಲ್ಲ ಅಂದ್ರೆ ಒಂದು ಅನುಭವ ಕೊಡ್ಬೇಕು. ಅವೆರಡನ್ನೂ ಮೀರಿದ್ನ ಸಿನಿಮಾದಲ್ಲಿ ಹುಡುಕ್ತಾ ಇದ್ದಾರೆ ಉಪೇಂದ್ರ ಅವರು ಅಂದ್ರೆ ನಿಜವಾಗ್ಲೂ ಇಲ್ಲಿ ನಾವು ತಿಳ್ಕೊಳಕ್ ತುಂಬಾ ಇದೆ. ಸೊ ಇನ್ನ ಫಾಸ್ಟ್ ಐವತ್ತು ವರ್ಷಕ್ಕೆ ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಆಲ್ರೆಡಿ ಮಾಡಿದ್ದಾರೆ ಅಂದ್ರೆ ಇಡೀ ಭಾರತ ಅಲ್ಲ ವಿಶ್ವನೇ ಎಚ್ಚರಿಸ್ಕೊಬೇಕು ಅಂತ ಈ ಒಂದು ವಿಚಾರದಿಂದ ನಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ನಾ ಎಲ್ಲ ಒಂದ್ ನೋಡ್ತಾ ಇದೀವಿ ನಾವು, ಎನ್ವೈರ್ನಮೆಂಟ್ ನ ನಾವ್ ಹೇಗ್ ಹಾಳ್ ಮಾಡ್ತಾ ಇದೀವಿ, ಏನ್ ತಿಳ್ಕೊಬೇಕು ನಾವು, ಯಾವ ರೀತಿ ಇದನ್ನ ಕನೆಕ್ಟ್ ಮಾಡ್ಕೊಬೇಕು ಅನ್ನೋದು ಈ ವಿಚಾರ ನಾವು ಕರೆಕ್ಟ್ ಆಗಿ ಅನಲೈಸ್ ಮಾಡಿದ್ರೆ ಫ್ಯೂಚರ್ನ ಚೆನ್ನಾಗಿ ಇಟ್ಕೊಳ್ಳೋಕೆ ನಮ್ಮಲ್ಲಿ ಒಂದು ಹುಳ ಬಿಟ್ಬಿಟ್ಟಿದ್ದಾರೆ. ಸೊ ಈಗ ಎಲ್ಲಾರು ಆ ಆಲೋಚನೆಗೆ ನಾವು ಹೋದಾಗ ಮಾತ್ರ ಸಾಧ್ಯ ನಾವು ಸಮೃದ್ಧ ದೇಶ, ಸಮೃದ್ಧ ವಿಶ್ವವನ್ನ ನಾವು ಸೃಷ್ಟಿಸಕ್ ಸಾಧ್ಯ ಆಗುತ್ತೆ. ಯು ಎನ್ ಒ ಆಗಿರ್ಬೋದು, ಎಷ್ಟೋ ಯುದ್ಧ ಬೇಡ ಅನ್ನುವಂತಹ ಸಂಘ ಸಂಸ್ಥೆಗಳಾಗಿರ್ಬೋದು, ಇವೆಲ್ಲ ಸಾಕಷ್ಟು ಈ ರೀತಿಯ ವಿಚಾರಗಳು ಪ್ರತಿಪಾದಿಸ್ತಾ ಹೋಗುತ್ತೆ. ಆದ್ರೆ ನಾವ್ಯಾರು ಅರ್ಥ ಮಾಡ್ಕೊಂತಾ ಇಲ್ಲ. ಆದ್ರೆ ಜಗತ್ತಿನ ಇತ್ತೀಚೆಗೆ ನಾವು ನೋಡ್ಬೋದು, ಇಸ್ರೇಲ್ ಪ್ಯಾಲೆಸ್ಟೀನ್ ಆಗ್ಬೋದು, ಯಾಕೆ ಆಗ್ತಿದೆ ಇದು, ಧರ್ಮ ಇರ್ಬೋದು, ಮತ್ತೊಂದು ಸಾಕಷ್ಟು ವಿಚಾರಗಳೇ ಇಲ್ಲಿ ನಾವು ಅರ್ಥ ಮಾಡ್ಕೊಂತ ಹೋಗ್ತಾ ಇಲ್ಲ. ಆದ್ರಿಂದ ಟೀಮ್ ಸಪೋರ್ಟ್ ಆಗ್ತಾ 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 ಇದು ಥರ್ಡ್ ವರ್ಲ್ಡ್ಗೆ ತಿರ್ಗಾ ಎಂಟರ್ ಆಗ್ತಾ ಹೋಗುತ್ತೆ. ಇದು ಜಾಗತಿಕ ನ್ಯೂಕ್ಲಿಯರ್ ವಾರ್ ಆಗುತ್ತಾ, ಇಲ್ಲ ಅಂದ್ರೆ ಎಲ್ಲೋ ಒಂದು ಬಯೋ ವಾರ್ ಆಗುತ್ತೆ. ಯಾಕಂದ್ರೆ ಲಾಸ್ಟ್ ಅಲ್ಲಿ ಕೋವಿಡ್ ನ ತಿರ್ಗಾ ತೋರಿಸ್ತಾರ ಅವ್ರು, ಆ ಪರಿಸ್ಥಿತಿ ಹೇಗಿರುತ್ತೆ, ದೇಶಗಳೆಲ್ಲ ವೆಪನ್ಸ್ ಮಾಡಿ ಇಟ್ಕೊಂತೀವಿ ನಾವು, ನಾವೆಲ್ಲ ರಕ್ಷಣೆ ಮಾಡ್ಕೊಂತೀವಿ, ಒಳಗಡೆ ಆಗ್ಬೇಕಾಗಿರೋ ಕೆಲ್ಸನೇ ಆಗಲ್ಲ, ಒಳಗಿನ ಕ್ರಾಂತಿನೂ ಬೇಕಾಗಿದೆ ಇಲ್ಲಿ ಅಂತ ಸೂಚಿಸ್ತಾ ಹೋಗುತ್ತೆ. ಇತಿಹಾಸದ ವಿದ್ಯಾರ್ಥಿಗಳು ಈ ಸಿನಿಮಾ ನೋಡಿದ್ರೆ, ಅಂದ್ರೆ ಜಾಗತಿಕ ಇತಿಹಾಸದ ವಿದ್ಯಾರ್ಥಿಗಳು ಈ ಸಿನಿಮಾ ನೋಡಿದ್ರೆ ಕಲಿಯುವಂಥದ್ದು ಸಾಕಷ್ಟಿದೆ. ಹಿಂದೆ ಏನ್ ನಡೆದಿದೆ ಅದು ರಿಪೀಟ್ ಆಗುತ್ತೆ, History ಆಲ್ವೇಸ್ ರಿಪೀಟ್ಸ್ ಅಂತ ಹೇಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೂ ಕೂಡ ಈ ಚಿತ್ರ ನಿಜವಾಗ್ಲೂ ವಾರ್ನರ್ ಅಂತಾನೆ ಹೇಳ್ಬೋದು, ಎಚ್ಚರಿಕೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಇಲ್ಲಿ ಉಪೇಂದ್ರ ಅವರು ಮಾಡಿರುವಂತ ಈ ಕೆಲಸ, ಇಷ್ಟು ಬರ್ಜೆಟ್ ಹಾಕಿ ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದಾರಲ್ಲ, ನಿಜವಾಗ್ಲೂ ಗ್ರೇಟ್. ಅದು ಜನರಿಗೆ ಅರ್ಥ ಆಗುತ್ತೋ ಬಿಡುತ್ತೋ, ಆ ಒಂದು ಅವೇರ್ನೆಸ್ ನ ಈ ರೀತಿ ಕೊಟ್ಟಿದ್ದಾರೆ ಅಂದ್ರೆ ವಂಡರ್ಫುಲ್ ಸ್ಕ್ರೀನ್ ಪ್ಲೇ. ಆ ಸ್ಕ್ರೀನ್ ಪ್ಲೇ ಎಲ್ಲೋದ್ರೂ ನಿಮ್ಗೊಂದು ಲೈಕ್ ಒಂದೊಂದು ಅಸಂಪ್ಷನ್ಸ್ ಲೇಯರ್ಸ್ ಓಪನ್ ಆಗ್ತಾ ಹೋಗುತ್ತೆ. ಸೊ ಆದಷ್ಟು ಯೋಚನೆ ಮಾಡಕ್ಕೆ, ನಾನು ಇತ್ತೀಚೆಗೆ ನೋಡಿರುವ ಸಿನಿಮಾಗಳಲ್ಲಿ ಇಷ್ಟೊಂದು ರಿವ್ಯೂ ಬಾಲಿವುಡ್ ಇಂದ ಆಗ್ತಿದೆ, ಲೈಕ್ ಟಾಲಿವುಡ್ ಇಂದ ಆಗ್ತಿದೆ, ಎಲ್ಲಾ ಕಡೆನೂ ಇಷ್ಟು ರಿವ್ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಸೊ ಅದನ್ನ ಅರ್ಥ ಮಾಡ್ಕೊಳ್ಳೋದು ಆಸ್ ಅ ಎಂಟರ್ಟೈನ್ಮೆಂಟ್ ಅಲ್ಲ, ಸೊ ಬೇರೆ ಡೈಮೆನ್ಷನ್ನೇ ಹೋಗುತ್ತೆ ಇಲ್ಲಿ. ಸೊ ಆ ಡೈಮೆನ್ಷನ್ ಅಲ್ಲಿ ಈ ಚಿತ್ರ ನಾವೇನಾದ್ರೂ ನೋಡೋದೇ ಆದ್ರೆ ಪ್ರತಿಯೊಬ್ಬ ನಾಗರಿಕನ ಪ್ರಜೆಯ ಅವನ ಒಂದು ಪೊಲಿಟಿಕಲ್ ವ್ಯೂ ಪಾಯಿಂಟ್ ಇರ್ಬೋದು, ಸಾಮಾಜಿಕ ವ್ಯೂ ಪಾಯಿಂಟ್ ಇರ್ಬೋದು, ಇಲ್ಲ ಅಂದ್ರೆ ಸಮಾಜದಲ್ಲಿ ಬೇಕಾಗಿರೋ ಸಮಾನತೆ ಇರ್ಬೋದು, ಆರ್ಥಿಕತೆಯ ಸಮಾನತೆ ಇರ್ಬೋದು, ಇದೆಲ್ಲ ಹೇಗ್ ಬರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂತಹ ಚಿತ್ರ ಇದು. ಒಂದು ಮಾಸ್ಟರ್ ಪೀಸ್ ಅಂತಾನೆ ಹೇಳ್ಬೋದು ಅಧ್ಯಯನಕ್ಕೆ. ಯಾಕಂದ್ರೆ ಸಿನಿಮಾ ಅನ್ನೋದು ನಾನು ಆಗ್ಲೇ ಹೇಳಿದೆ, ಒಂದು ಎಂಟರ್ಟೈನ್ಮೆಂಟ್ ಆಗುತ್ತೆ, ಇಲ್ಲ ಮೆಸೇಜ್ ಕೊಡುತ್ತೆ. ಇದು ಅವೆರಡಕ್ಕೂ ಮೀರಿ ನಮ್ಮ ಆಲೋಚನೆಗೆ ಒಂದು ದಾರಿ ಮಾಡ್ಕೊಡ್ತಾ ಇದೆ ಅಂದ್ರೆ ಇದು I think it's a unique ಒಂದು ಕ್ರಿಯೇಷನ್ ಅಂತಾನೆ ಹೇಳ್ಬೋದು. ಸೊ ಆ ರೀತಿ ಇಂಟೆಲೆಕ್ಚುಯಲ್ ಆಗಿರುವಂತಹ, ನಾನು ಹೇಳ ದೊಡ್ಡ ದೊಡ್ಡ ಕ್ರಾಂತಿಕಾರಗಳು ಇಂಟೆಲೆಕ್ಚುಯಲ್ ಹೆಸರುಗಳು ಹೇಳ್ತಾ ಹೋದೆ ವಿಶ್ವದಲ್ಲಿ, ಆ ರೀತಿ ಈಗಿನ ಪ್ರಸ್ತುತ ಇಂಟೆಲೆಕ್ಚುಯಲ್ ಪರ್ಸನ್ ಯಾರು ಅಂದ್ರೆ ಉಪೇಂದ್ರ ಅಂತಾನೆ ಹೇಳ್ಬೋದು. So U I is universal intelligence. ನಾವೆಲ್ಲ ನೋಡ್ಬೇಕು. ಆ ಒಂದು ನಮ್ಮ ಇಂಟೆಲೆಕ್ಚುಯಲಿಟಿನ ನಾವು ಡೆವಲಪ್ ಮಾಡ್ಕೊಂಡ್ರೆ ಎಲ್ಲೋ ಒಂದು ನಮ್ಗೆ ಆಗ್ತಿರೋ ಸಮಸ್ಯೆಗೆ ಉತ್ತರ ಸಿಗ್ಬೋದು. ಅದು ಒಬ್ರಿಂದ ಆಗಲ್ಲ, ಪ್ರತಿಯೊಬ್ಬರಿಂದನೂ ಆಗ್ಬೇಕು ಅಂತ ಹೇಳ್ತಾ ಹೋಗ್ತಾರೆ. ಸೊ ಈ ಎರಡು ಮಾತುಗಳಿಂದ ನನ್ನ ರಿವ್ಯೂ ಮುಗಿಸ್ತಾ ಇದ್ದೀನಿ. ನಮಸ್ತೆ.